ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲ್ಲೂಕು ನಾಗರಬೆಟ್ಟ ಗ್ರಾಮದಲ್ಲಿ 3 ವರ್ಷಗಳಿಗೊಮ್ಮೆ ನಡೆಯುವ ಗಡ್ಡಿ ಗದ್ದೆಮ್ಮ ದೇವಿ ಜಾತ್ರೆ ಹಾಗೂ ಗ್ರಾಮದೇವತೆ ಜಾತ್ರೆ ಜಮಾಯಿಸುವ ಸಾವಿರಾರು ಭಕ್ತರು ಊರ ಹೊರಗಡೆ ಇರುವ ಮಡ್ಡಿ ಗದ್ದೆಮ್ಮ ದೇವಸ್ಥಾನದಿಂದ ಊರಿನ ಗ್ರಾಮಸ್ಥರು ಹಾಗೂ ಸಾವಿರಾರು ಭಕ್ತರು ಸೇರಿ ಗಡ್ಡಿಗದ್ದೆಮ್ಮ ದೇವಿ ಹಾಗೂ ಗ್ರಾಮದೇವತೆಯನ್ನು ಊರ ಹೊಳಗಡೆ ಇರುವ ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ಬಹಳ ವಿಜೃಂಭಣೆ ಕರಡಿ ಮಜಲು ಡೊಳ್ಳು ಕುಣಿತ ಜೋಗತಿಯಮ್ಮರ ಕುಣಿತದೊಂದಿಗೆ ಊರ ಹೊಳಗಡೆ ಇರುವ ಗ್ರಾಮ ದೇವತೆ ದೇವಸ್ಥಾನಕ್ಕೆ ತಂದು ಕುಡಿಸಿ ನಂತರ ಹಲವು ಕಾರ್ಯಕ್ರಮ ನಡೆಸಲಾಗುವುದು ಎಂದು ನಾಗರಬೆಟ್ಟ ಗ್ರಾಮದ ಹಿರಿಯರು ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಮಹಾಂತಯ್ಯ ಹಿರೇಮಠ, ಭೀಮಸಿ ವಾಲಿಕಾರ, ಪ್ರವೀಣ್ ಕುಮಾರ ಸಿದರೆಡ್ಡಿ, ಮಹೇಂದ್ರ ಬಂಗಾರಗುಂಡ, ಮಹಾಂತೇಶ ಪಾಟೀಲ, ಪ್ರಭು ಟಕ್ಕಳಕಿ, ಅಲ್ಲಾಬಕ್ಷ ಮೋಕಾಶಿ ಹಾಗೂ ಜ್ಞಾನಪ್ಪ ರಕ್ಕಸಗಿ, ಬಸ್ಸು ಗಡ್ಡಿ, ಸಾವಿರಾರು ಭಕ್ತರು ಹಾಗೂ ಊರಿನ ಹಿರಿಯರು ಇದ್ದರು.
ಹಾಗೂ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಆಚರಿಸ್ತೇವೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಹಲವಾರು ಸ್ಥಳೀಯ ಜಾನಪದ ಕಲಾವಿದರು, ಡೊಳ್ಳಿನ ಕುಣಿತ, ಕರಡಿ ಮಜಲು ಹಾಗೂ ಹಲವಾರು ಜಾನಪದ ಕಲಾವಿದರನ್ನ ಕರೆಸಿ ಈ ಒಂದು ಜಾತ್ರಾ ಮಹೋತ್ಸವದ ಒಂದು ಮೆರವಣಿಗೆಯ ಸಮಾರಂಭವನ್ನ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಹಾಗೆ ಜಾತ್ರೆಯ ಒಂದು ಮೆರವಣಿಗೆಯ ನಂತರ ಶ್ರೀ ಗ್ರಾಮ ದೇವತೆ ಹಾಗೂ ಗಡ್ಡಿ ಗದ್ದೆಮ್ಮ ದೇವಿಯವರನ್ನ ಒಂದು ಮಂಟಪದ ಹತ್ತಿರ ಕುಂದಿರಿಸಿ ನಮ್ಮ ಊರಿನಲ್ಲಿ ಹಲವಾರು ಊರಿನಲ್ಲಿ ಸಿಹಿ ತಿಂಡಿಗಳನ್ನ ಮಾಡಿ ಒಂದು ದೊಡ್ಡ ಜಾತ್ರೆಯಾಗಿ ಆಚರಿಸುತ್ತಾ ಬಂದಿದ್ದೇವೆ. ಸುಮಾರು 10 ವರ್ಷಗಳಿಂದಲೂ ಕೂಡ ಇದು 10ನೇ ಜಾತ್ರೆ ಎಂದು ನಾವು ಹೇಳಬಹುದಾಗಿದೆ. ಈ ಒಂದು ಜಾತ್ರಾ ವಿಶೇಷವನ್ನ ಮಾಡ್ತಾ ಬಂದಿದ್ದರಿಂದ ನಮ್ಮ ಊರಿನಲ್ಲಿ ಮಳೆ ಬೆಳೆಗಳು ಸಂಪನ್ನವಾಗಿದೆ. ಹಾಗೂ ನಮ್ಮ ಊರಿಗೆ ಯಾವಾಗಲೂ ಶ್ರೀ ಗ್ರಾಮ ದೇವತೆ ಹಾಗೂ ಗಡ್ಡಿ ಗದ್ದೆಮ್ಮ ದೇವಿಯ ಶ್ರೀರಕ್ಷೆ ಯಾವಾಗಲೂ ನಡೆಯುತ್ತಾ ಇದೆ. ಹಾಗೆ ನಾವು ಈ ಒಂದು ಜಾತ್ರಾ ವಿಶೇಷತೆಯಾಗಿ ಹಲವಾರು ಮನರಂಜನಾ ಕಾರ್ಯಕ್ರಮಗಳನ್ನು ಕೂಡ ನೆರವೇರಿಸಿಕೊಂಡು ಬರ್ತೇವೆ. ಹಾಗೆ ಈ ಜಾತ್ರಾ ಒಂದು ಸಮಾರಂಭದಲ್ಲಿ ಹಲವಾರು ಯುವಕರು, ಸ್ನೇಹ ಬಳಗದವರು ತಮ್ಮ ಒಂದು ಎಂತ ಬಿಡುವಿಲ್ಲದ ಕೆಲಸಗಳಲ್ಲೂ ತಮ್ಮ ಒಂದು ಹಲವಾರು ಕೆಲಸಗಳಿರ್ತವೆ. ಆ ಸಮಯ ಕೆಲಸಗಳನ್ನೆಲ್ಲ ಬಿಟ್ಟು ಶ್ರೀ ಗ್ರಾಮ ದೇವತೆಯ ಒಂದು ಸೇವೆಗೆ ಸದಾ ಸಿದ್ಧರಾಗಿರ್ತಾರೆ. ಹಾಗೆ ನಾವು ಒಂದು ಈ ಜಾತ್ರಾ ಒಂದು ಸಮಾರಂಭದಲ್ಲಿ ಸ್ಲೋ ಬೈಕ್ ರೇಸು, ಗಾಡಿ, ಮತ್ತೆ ಹಗ್ಗ ಜಗ್ಗು ಆಟ,
ಎಷ್ಟು ದಿನಗಳವರೆಗೆ ನಡೀತೈತಂತ ಇದು?
ಈ ಒಂದು ನಮ್ಮ ಜಾತ್ರಾ ಮಹೋತ್ಸವವು ಸುಮಾರು 3ರಿಂದ 4 ದಿನಗಳವರೆಗೆ ಅತಿ ವಿಜೃಂಭಣೆಯಿಂದ ಇಡೀ ಒಂದು ಜಿಲ್ಲೆಯ ನೋಡುವ ಹಾಗೆ ಒಂದು ವಿಜೃಂಭಣೆಯಿಂದ ನಾವು ಈ ಜಾತ್ರೆಯನ್ನ ನಡೆಸಿಕೊಡ್ತೇವೆ. ಈ ಒಂದು ಜಾತ್ರೆಯ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಮನರಂಜನಾ ಕಾರ್ಯಕ್ರಮಗಳು ಹಾಗೆ ಸ್ಪರ್ಧೆಗಳನ್ನ ಕೂಡ ಏರ್ಪಡಿಸಿರ್ತೇವೆ. ಅವುಗಳೆಂದರೆ ಟಗರಿನ ಕಾಳಗಗಳನ್ನು ಏರ್ಪಡಿಸಿರ್ತೇವೆ. ಹಲವಾರು ಸ್ಥಳೀಯ ಜಾನಪದ ಕಲಾವಿದರಿಗೆ ನಾವು ಒತ್ತನ್ನು ಕೊಟ್ಟಿರ್ತೇವೆ. ಯಾವುದಪ್ಪ ಅಂದ್ರೆ ಡೊಳ್ಳಿನ ಪದಗಳಿಗೆ ನಾವು ಒತ್ತು ಚೌಡಿಕಿ ಪದಗಳು, ಇಂಥ ಹಲವಾರು ಕಲಾವಿದರನ್ನು ಬೆಳೆಸಬೇಕು. ಹಾಗೆ ಒಂದು ದೇವಿಯ ಶ್ರೀರಕ್ಷೆ ನಮ್ಮ ಊರಿನ ಮೇಲೆ ಇರಲಿ ಅಂತೇಳಿ ನಾವು ಪ್ರತಿ ವರ್ಷ ಈ ಜಾತ್ರೆಯನ್ನ ಆಚರಿಸುವಂತ ಬರ್ತೀವಿ. ಅಂತ ಆದಿಶಕ್ತಿ ಶ್ರೀ ಗಡ್ಡಿ ಗದ್ದೆಮ್ಮ ದೇವಿ ಒಂದು ಯಾದಗಿರಿ ಜಿಲ್ಲೆಯ ಸುರ್ಪೂರು ತಾಲೂಕಿನ.